ಎಲ್ರಿಗೂ ನಮಸ್ಕಾರ ಮುಲ್ಬಾಲ್ ರೋಟರಿ ಸೆಂಟ್ರಲ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಅವಾರ್ಡ್ಸ್ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ನಾಯಕರಾದ ನಮ್ಮೆಲ್ಲರ ಏರಿಯಾ ಒಂದು ರೋಟರಿಯನ್ನು ನಮ್ಮ ಸಿ ಎಮ್ ಆರ್ ಶ್ರೀನಾಥನವರು ಆಗಮಿಸಿದ್ದಾರೆ ಅದೇ ರೀತಿ ಈ ಸಾಲಿನ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಡಿಸ್ಟಿಕ್ಕ ಸೆಕ್ರೆಟರಿ ಆದ ರವೀಂದ್ರ ಸರ್ ಆಗಮಿಸಿದ್ದಾರೆ ಅದೇ ನಮ್ಮ ಎ ಜಿ ರಾವ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಮಾಜಿ ಅಧ್ಯಕ್ಷರಾದ ಸರಿ ಸರಿತಾ ಬಾಲಾಜಿ ಮೇಡಮ್ ಅವರು ಆಗಮಿಸಿದ್ದಾರೆ ಅದೇ ಸ್ನೇಹ ಅಬೆ ಅಬೇ ಅಬ ಇನ್ನೊಬ್ಬ ನಮ್ಮ ಸ್ನೇಹಿತರಾದ ಮಾಜಿ ಅಧ್ಯಕ್ಷರಾದ ರಾಘವರ್ ಸರ್ ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಈ ಸಾಲಿನ ಸೆಕ್ರೆಟ ಇದು ರಘು ರಘುನಾಥ್ ಅವರು ರಘುನಾಥ್ ಅವರು ಆಗಮಿಸಿದ್ದಾರೆ ಮತ್ತು ಪಿ ಎಸ್ ರಮೇಶ್ ಅವರು ಮತ್ತು ನಮ್ಮ ಏರಿಯಾದ ಸುದರ್ಶನವರು ಅದೇ ರೀತಿ ನಮ್ಮ ಎಲ್ಲ ನಮ್ಮ ಕೋಲಾರಿನ ಮಾಜಿ ಅಧ್ಯಕ್ಷರು ಇವಾಗ ಸೆಕ್ರೆಟ್ರಲ್ಲ ನಮ್ಮ ಸುಧಾಕರ್ ಸುಧಾಕರ ಸುಧಾಕರ್ ಆಗಮಿಸಿದರೆ ಗಣೇಶ್ ಅವರು ಸರ್ ಆಗುತ್ತೆ ಪೇಪರ್ ಅಧ್ಯಕ್ಷರಂತ ನಮ್ಮ ಮತ್ತು ಎಲ್ಲ ನಮ್ಮ ರೋಟರಿಯ ಸದಸ್ಯರು ಅದೇ ರೀತಿ ನಮ್ಮ ಮಾಧ್ಯಮಿತರು ಎಲ್ರಿಗೂ ನಮಸ್ಕರಿಸ್ತಾ ಏನು ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಅವಾರ್ಡು ಫೈವ್ ಸ್ಟಾರ್ ಅವಾರ್ಡ್ ಡೈಮಂಡ್ ಅಂತ ಒಂದು ಅವಾರ್ಡ್ ಬಂದಿದೆ ನಿಜವಾಗೂ ಈ ಅವಾರ್ ಈ ಅವಾರ್ಡ್ ಅವಾರ್ಡ್ ಬರ್ತಾಯಿದೆ ಅಂದರೆ ನಮ್ಗೆ ಗೊತ್ತೇ ಇಲ್ಲ ಇಂಥ ಒಂದು ಅವಾರ್ಡ್ ಬರುತ್ತೆ ಅಂತ ಆದ್ರೂ ಮುಂದೆ ಬರೋ ಒಂದು ಅಧ್ಯಕ್ಷರಿಗೆ ಇನ್ನೂ ಸ್ವಲ್ಪ ಹುಮ್ಮಸ್ ಬರುತ್ತೆ ಇವತ್ತು ಫೈವ್ ಸ್ಟಾರ್ ಬಂದಿದೆ ನೆಕ್ಸ್ಟ್ ಸೆವೆನ್ ಸ್ಟಾರ್ ಅಂತ ಅಂದರೆ ನಮ್ಮ ಕ್ಲಬ್ಗೆ ಮುಲಬಾಲ್ ಕ್ಲಬ್ಗೆ ಅಧ್ಯಕ್ಷರು ಸದಸ್ಯರು ಎಲ್ಲರೂ ಸೇರಿದ್ರೆ ಮಾತ್ರ ಅದು ಬರೋದು ಅವಾರ್ಡ್ಸು ಅಂತ ಅವ್ರಿಗೊಂದು ಉಮಸ್ಮರ್ಥ ನಾನು ಅಂದ್ಕೊಂಡೆ ಇವತ್ತು ಫೈವ್ ಸ್ಟಾರ್ ಅಂತ ಇದಕ್ಕೆ ಮುಂಚೆ ನಾನು ಇನ್ನು ಸ್ವಲ್ಪ ಏನೋ ನಾನು ಬಂದಿದ್ದೆ ನಾನು ಸೆವೆನ್ ಸ್ಟಾರ್ವರೆಗೆ ಹೋಗೋನು ಅಂದ್ಕೊಂಡಿದ್ದೆ ಆ ಥರ ಇವತ್ತು ಬಂದಿದ್ದು ಬಹಳ ಸಂತೋಷ ಎಲ್ಲ ನಮ್ಮ ರೋಟರಿ ಸದಸ್ಯರಿಂದ ಇವತ್ತು ಈ ಒಂದು ಫೈವ್ ಸ್ಟಾರು ಒಂದು ಅವಾರ್ಡ್ ಬಂದಿರೋದು ನನಗೆ ಖುಷಿ ತರ್ತಾ ಇದೆ ಯಾಕಂದರೆ ಇವತ್ತು ಗೊತ್ತಾಗ್ತಾ ಇದೆ ನಾವು ಮಾಡುವಂಥ ಸೇವೆಗಳು ಏನು ಯಾವ ಥರ ಸೇವೆ ಮಾಡ್ತಾಯಿದೆ ಅಂತ ಇವಾಗ ಗೊತ್ತಾಗ್ತಾ ಇದೆ ನಾವು ಮಾಡೋ ಸೇವೆಗಳು ಒಳ್ಳೆಯದಾದರೆ ಒಳ್ಳೆ ಅವಾರ್ಡು ಬರುತ್ತೆ ಒಳ್ಳೆಯ ಹೆಸರು ಬರುತ್ತೆ ಆ ಥರ ಇವತ್ತು ಒಂದು ಒಳ್ಳೆ ಕೆಲಸಗಳು ಮಾಡಿದ್ವಿ ನಮ್ಮ ಸದಸ್ಯರ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸಗಳು ಮಾಡಿದ್ವಿ ಒಂದು ಹಾಸ್ಪೆಟ್ಲು ಪ್ರಾಬ್ಲಮ್ ಆಗಲಿ ಒಂದು ಸರ್ಕಾರಿ ಶಾಲೆಗಳಾಗಲಿ ರೈತರ ಬಗ್ಗೆ ಒಂದು ತೆಂಗಿನ ಗಿಡಗಳಾಗಲಿ ಒಂದು ಹಾಸ್ಪಿಟ್ಲ್ ಯಾವುದನ್ನೋಜಿ ಇದು ಹಾಸ್ಪಿಟ್ಲ್ ಪ್ರಾಬ್ಲಮ್ ಕರ್ಕೊಂಡು ಹೋಗಿ ಯಾವುದನ್ನೋ ಒಂದು ಪ್ರಾಬ್ಲಮ್ ಮಾಡೋದಾಗಲಿ ಇದೆಲ್ಲ ನಾವು ಕೂಡ ಸಹ ಜೊತೆಯಲ್ಲಿದ್ದು ಒಳ್ಳೆ ಒಳ್ಳೆಯ ಒಂದು ಕಾರ್ಯಕ್ರಮಗಳು ಮಾಡಿದ್ದೀವಿ ಆ ಕಾರ್ಯಕ್ರಮಗಳನ್ನು ಗುರುತಿಸಿ ನಮ್ಮ ಡಿ ಜಿ ಆದ ಸತೀಶ್ ಅವರು ಮತ್ತು ಅರ ಅವ್ರ ಟೀಮ್ ಎಲ್ಲರೂ ಒಳ್ಳೆಯ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಾವು ಒಂದು ಒಳ್ಳೆಯ ಕೆಲಸಗಳ್ ಮಾಡ್ಕೊಳೋಗಣ ಮಾಡಿದಾಗ ಇವತ್ತು ಸೇವೆ ಮಾಡೋದು ಗೊತ್ತು ನನಗೆ ಮಾಡೋದೊಂದು ಒಂದು ಸಮಸ್ಯೆಯಲ್ಲಿ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲದಕ್ಕೂ ಮಾಡಬೇಕಂತ ಇವಾಗ ಸಮಯ ಸೇವೆ ಮಾಡ್ತಾ ಇದ್ದೀವಿ ಒಂದು ಸೇವೆಯಲ್ಲಿ ಮಾ ಒಂದು ಸಮಸ್ಯೆಯಲ್ಲಿ ಮಾಡೋಣ ಅಂತ ಒಂದು ಸಮಸ್ಯೆಯಲ್ಲಿ ಮಾಡ್ತಾ ಇದ್ದರೆ ಗೊತ್ತಾಗುತ್ತೆ ಒಂದು ಒಂದು ಇಂಪು ಇದೂ ನಮ್ಮ ಒಳ್ಳೆಯ ಹೆಸರು ಬರ್ತಾ ಇರುತ್ತೆ ಅದಕ್ಕೋಸ್ಕರ ಇವತ್ತು ನಿಜವಾಗ್ಲೂ ನನಗೆ ಖುಷಿ ತರೋಂಥ ಒಂದು ಇದು ಒಂದು ಅವಾರ್ಡ್ಸು ಇವಂಥ ಅವಾರ್ಡ್ಸ್ ಬರೋದು ಅದು ಬೆಂಗಳೂರಲ್ಲಿ ನಮ್ಮನ್ನು ಕರೆಸಿ ಆ ಸ್ಟೇಜ್ ಮೇಲೆ ಇಷ್ಟು ಅವಾರ್ಡ್ಸ್ ಕೊಡ್ತಾಯಿದ್ರೆ ಒಂದ್ರ ಮೇಲೆ ಒಂದು ಕೊಡ್ತಾನೆ ಇದ್ರು ಮತ್ತು ಇವತ್ತು ನೋಡಿ ಒಂದು ಖುಷಿಯದ ಒಂದು ಅವಾರ್ಡು ಸರ್ಕಾರಿ ಶಾಲೆಗಳೊಂದು ಅವಾರ್ಡು ರೈತರ ಬಗ್ಗೆ ಒಂದು ಅವಾರ್ಡು ಎಲ್ಲ ಒಂದೊಂದು ಮಾಡಿರೋ ಎಲ್ಲದಕ್ಕೂ ಒಂದೊಂದು ಅವಾರ್ಡ್ ಕೊಟ್ಟಿದ್ದಾರೆ ಒಂದು ಸುಮಾರು ಇಪ್ಪತ್ತೈದು ಅವಾರ್ಡ್ಸ್ ಕೊಡೋದಂದರೆ ನಮಗೆ ಒಂದು ಸಂತೋಷಕರ ಒಂದು ಒಂದು ದಿನ ಅಂತ ಹೇಳ್ಬೋದು ಅದೇ ರೀತಿ ಮುಂದಿನ ಕೂಡ ಸಹ ಇರುವ ಇಂಥ ಒಂದು ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲರೂ ಇದ್ದು ಒಳ್ಳೆಯ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಮರೋ ಒಂದು ಇಪ್ಪತ್ತೈದು ಇಪ್ಪ ಇಪ್ಪತ್ತಾರು ಸಾಲಿನಲ್ಲೂ ಕೂಡ ಸಹ ಇವತ್ತು ಎಲ್ಲರೂ ಒಂದು ಸಹಾಯದಿಂದ ಇವತ್ತು ಈ ರೋಟರಿಯಲ್ಲಿ ಇದು ಮಾಡ್ತಾರೆ ಇವತ್ತು ನಮ್ಮ ಅವರು ಸಹ ಎರಡನೇ ಸಲ ಅಧ್ಯಕ್ಷರಾಗಿದ್ದರು ಯಾಕಂದರೆ ನಮ್ಮ ಶ್ರೀನಾಥನ್ ಅವರು ನಾನು ರೋಟ್ರಿ ಅಧ್ಯಕ್ಷರಾದಾಗ ನಾನು ಅಂದ್ಕೊಂಡೆ ನಾನು ಆಗ್ಬೇಕು ಅಂದ್ಕೊಂಡೆ ಯಾಕಂದರೆ ಅವ್ರು ಮಾಡ್ತಾ ಇದ್ದ ಸೇವೆ ಕಾರ್ಯಕ್ರಮಗಳು ನೋಡಿ ನಮ್ಮ ಕ್ಲಬಲ್ಲಿ ಕೂಡ ಅದೇ ಥರ ಮಾಡೋಂಥ ಮಾಡೋಕ್ಕೆ ಜಸ್ಟ್ ನಾನು ಸೆವೆಂಟಿ ಪರ್ಸೆಂಟು ನಮ್ಮ ಶ್ರೀನಾಥನನ್ನು ನೋಡಿ ನಾನು ರೋಟ್ರಿಯಲ್ಲಿ ಒಂದು ಸೇವಾ ಒಂದು ಕಾರ್ಯಕ್ರಮಗಳನ್ನು ಜಾಸ್ತಿ ಮಾಡಿದ್ದೀನಿ ನಿಜವಾಗ್ಲೂ ಯಾವುದು ಒಂದು ಕೊರೋನಾ ಟೈಮಲ್ಲಾಗಲಿ ಒಂದು ಮನೆಗೆ ಒಂದು ಗಂಟೆಯಲ್ಲೂ ಕೂಡ ಹೋಗಿ ಅಲ್ಲಿ ನೀರು ಇದಾಯಿತು ಮನೇಲಿ ಏನಾರ ಇದಾಯಿತು ಅವ್ರ ಜೊತೆಯಲ್ಲಿದ್ದು ಒಂದು ಸ ಸು ಅದೇ ನನ್ನೆಲಿದು ಸಮಾಜ ಸೇವೆ ಮಾಡ್ಬೋದು ಅದರಲ್ಲಿ ಒಂದು ಸಮಸ್ಯೆಯನ್ನು ಗುರುತಿಸಿಕೊಂಡು ಮಾಡಿದಾಗ ಅದು ಇನ್ನಷ್ಟು ಬೆಳೆಯುತ್ತಾ ಇದಾಗುತ್ತೆ ಯಾಕಂದರೆ ಅವತ್ತು ರೋಟ್ರಿ ಅಧ್ಯಕ್ಷರಾಗಿದ್ದರು ರೋಟ್ರಿ ಅಧ್ಯಕ್ಷ ಆಗಿದಾಗ ಆ ಕೊರೋನಾ ಟೈಮಲ್ಲಿ ಎಷ್ಟು ಮಾಡಿದ್ದಾರೆ ಅಂದರೆ ನೋಡಿದ ತಕ್ಷಣ ನಾನು ಅದೇ ಥರ ಒಂದು ಒಂದು ಮಾಡಿದ್ದೀನಿ ಸ್ವಲ್ಪ ಹೆಚ್ಚು ಕಮ್ಮಿ ಬಂದು ಮಾಡಿದ್ದು ಆ ಥರ ಮಾಡ್ತಾ ಇದ್ದಾರೆ ಕೋಲಾರಲ್ಲಿ ಶ್ರೀರಾಮತನವರು ಶ್ರೀನಾಥನ್ ಅವರು ಒಂದು ಒಂದು ಸಲ ಒಂದು ವರ್ಷ ಅಧ್ಯಕ್ಷರಾದರು ಅದೇ ಗುರುತಿಸಿ ಎರಡನೇ ಸಲ ಕೂಡ ಸಹ ನೀವೇ ಇರಬೇಕು ಅಂತ ಒಂದು ಗುರ್ತಿಸಿ ಕೊಟ್ಟಿದ್ದಕ್ಕೆ ನಮಗೂ ಬಹಳ ಸಂತೋಷ ಆಯಿತು ಅದೇ ರೀತಿ ಮುಲ್ಬಾಲಲ್ಲಿ ಕೂಡ ಸಹ ನನಗೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೂಡ ನಮಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದರು ತಿರ್ಗಾ ನಮಗೆ ಇವಾಗ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕೂಡ ಅದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದರು ಬಹಳ ಎಲ್ರಿಗೂ ನಮ್ಮ ಸದಸ್ಯರಿಗೂ ಮತ್ತು ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಅವಕಾಶ ನಾನು ನಾನು ಮುಂದಿನ ಕೂಡ ಇದೇ ಥರ ಉಪಯೋಗಿಸ್ಕೊಂಡು ಹೋಗ್ತೀನಿ ಇವತ್ತು ಎಲ್ಲರೂ ನಮ್ಮ ರೋಟರಿ ಸದಸ್ಯರ ಜೊತೆಯಲ್ಲಿರಬೇಕು ಅದರಲ್ಲಿ ನಮ್ಮ ಆಮೋ ಸರ್ ಅವರು ಈ ಥರ ಒಂದು ಒಂದು ಹತ್ತು ಹದಿನೈದು ಐ ಹತ್ತು ವರ್ಷದಿಂದ ನಮ್ಮ ಜೊತೆಯಲ್ಲಿದ್ದೀವಿ ಈ ಥರ ನೀವು ರೋಟ್ರಿಯಲ್ಲಿ ಈ ಥರ ನಡ್ಕೊಂಡು ಹೋಗ್ಬೇಕು ಅಂತಲ್ಲಿ ಸಲಹೆ ಕೊಟ್ಟು ಅವರು ಕೂಡ ಒಂದು ಒಳ್ಳೆಯ ಇದು ಮಾಡಿದ್ದಾರೆ ಮುಖ್ಯವಾಗಿ ನಮ್ಮ ರವೀಂದ್ರ ಸರ್ ಅವರು ರವೀಂದ್ರ ಸರ್ ಅವರು ಈ ಥರ ಯಾವ ಕಾರ್ಯಕ್ರಮ ಮಾಡಬೇಕನ್ನೋ ಈ ಥರ ಮಾಡಬೇಕಂತೇಳಿ ನಮ್ಗೆ ಸಲಹೆ ಕೊಟ್ಟು ಮಾಡಿಸಿ ನಾವು ಇದು ಸ್ವಲ್ಪ ಲೇಟ್ ಆದ್ರೂ ಸಹ ಅದನ್ನು ಮಾಡಿಸಿ ಮುಗಿಸ್ಬೇಕು ನೀವು ಮಾಡಬೇಕು ಅಂತೇಳಿ ಅಂತ ನಮ್ಗೆ ಹೇಳಿ ಒಳ್ಳೆಯ ಕೆಲಸಗಳನ್ನ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಪಿ ಎಸ್ ರಮೇಶ್ ಅವರಾಗಲಿ ಅರುಣ್ ಅವ್ರಿ ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ನನ್ನ ಜೊತೆಯಲ್ಲಾಗಲಿ ಎಲ್ಲರೂ ಒಂದು ನಮ್ಮ ಜೊತೆಯಲ್ಲಿದ್ದು ಒಳ್ಳೆಯ ಒಂದು ಕೆಲಸಗಳು ಮಾಡಿದ್ದೀವಿ ಇಂಥ ಅವಾರ್ಡ್ಗಳನ್ನು ಬಂದಿದ್ದಕ್ಕೆ ಇದೇ ರೀತಿ ನಾವು ಮುಖ್ಯವಾಗಿ ನಾವು ರೈತರ ಬಗ್ಗೆ ಗಮನ ಹರಿಸ್ಬೇಕು ಆಮೇಲೆ ಸರ್ಕಾರಿ ಶಾಲೆಗಳೇ ಕಡೆ ನಾವು ಇರಬೇಕು ಮತ್ತು ಹಾಸ್ಪಿಟ್ಲ್ ಪ್ರಾಬ್ಲಮ್ ಇರುತ್ತೆ ಅವ್ರ ಜೊತೆಯಲ್ಲಿ ನಾವು ಇರಬೇಕು ಮುಖ್ಯವಾಗಿ ಅಂಥ ಒಂದು ಒಂದು ಒಳ್ಳೆಯ ಕೆಲಸಗಳು ಮಾಡಿದ್ರೆ ಒಳ್ಳೆಯದಾಗತ್ತೆ ಯಾಕಂದರೆ ಎಷ್ಟು ದುಡ್ಡು ಇರೋನ್ ಕೂಡ ದುಡ್ಡು ಅಂದರೆ ಗೊತ್ತಾಗಲ್ಲ ಆರೋಗ್ಯ ಬಗ್ಗೆ ನೋಡ್ಕೋಬೇಕು ಇವತ್ತು ನಿಮ್ಗೆ ಎಷ್ಟು ದುಡ್ಡು ಇದೆ ಅಂತ ಗೊತ್ತಾಗಲ್ಲ ಆರೋಗ್ಯ ಕರೆಕ್ಟ್ ಆಗಿದ್ದರೆ ಸಾಕು ನಮ್ಗೆ ಆರೋಗ್ಯನೇ ಇವತ್ತು ದುಡ್ಡ ಆ ಭಾಗ್ಯ ಅನ್ನೋದು ಆರೋಗ್ಯ ಭಾಗ್ಯ ಅದಕ್ಕೋಸ್ಕರ ಎಲ್ಲರೂ ನಿಮ್ಮ ಇಪ್ಪತ್ನಾ ಇಪ್ಪತ್ತೈದು ಇಪ್ಪತ್ತು ಸಾವಿರನಲ್ಲಿಗೂ ಸಹ ಇದೇ ರೀತಿ ನೀವು ಜೊತೆಯಲ್ಲಿದ್ದು ಒಳ್ಳೆ ಕೆಲಸಗಳು ಮಾಡಬೇಕು ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲೂ ಮಾಡಿದ್ದೀವಿ ಇವತ್ತು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಕೂಡ ಸಹ ನಿಮ್ಮ ಜೊತೆಯಲ್ಲಿದ್ದು ಒಳ್ಳೆ ನಮ್ಮ ರೋಟ್ರಿ ಮುಲಬಾಲ್ ರೋಟಿ ಸೆಂಟ್ರಲ್ಗೆ ಒಳ್ಳೆ ಎಸರ್ ತಗೊಂಬರ್ತೀವಿ ಅಂತ ಇವತ್ತು ಹೇಳ್ತಾ ಇದ್ದೀವಿ ನಮ್ಮ ಶ್ರೀನಿವಾಸ ರೆಡ್ಗೆ ಹೇಳ್ತೀನಿ ಇವತ್ತು ಒಂದು ಮನವಿ ಕೂಡ ಮಾಡ್ತೀನಿ ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಈ ಒಂದು ಫೈವ್ ಸ್ಟಾರ್ ಡೈಮಂಡ್ ಅಂತ ಬಂದಿದೆ ಇಪ್ಪತ್ತಾರು ಇಪ್ಪ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಸೆವೆನ್ ಸ್ಟಾರು ಒಂದು ಇದು ಕೊಡಬೇಕು ಅಂತೇಳಿ ನಿನ್ನ ಮುಂದೆ ಇವತ್ತು ನಾವು ಕೇಳಕ್ಕೆ ಹೇಳ್ತೀವಿ ನಿಮ್ಮ ಜೊತೆಯಲ್ಲಿರ್ತೀವಿ ಇದು ಅವಾರ್ಡು ವರ್ಷ ವರ್ಷವೂ ಬೆಳೀತಾ ಇದ್ದರೆ ನಮ್ಮ ರೋಟ್ರಿನೂ ಬೆಳೀತಾ ಇರುತ್ತೆ ನಮಗೆ ಒಂದು ಸಾರ್ವಜನಿಕವಾಗಿ ತಾಲೂಕಿನ ಎಲ್ಲ ಒಳ್ಳೆಯ ಕೆಲಸಗಳು ಆಗುತ್ತಾ ಇರುತ್ತೆ ಅದಕ್ಕೋಸ್ಕರ ನೀವೆಲ್ಲರೂ ನಮ್ಮ ಜೊತೆಯಲ್ಲಿದ್ದು ಅವ್ರ ಜೊತೇಲಿ ಹೋಗಿ ನಾವೆಲ್ಲರೂ ಒಂದು ಒಳ್ಳೆಯ ಕೆಲಸ ಮಾಡೋಣ ಅಂತೇಳಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ರೋಟ್ರಿ